ಏ, ಎಲ್ಲಾರ ಹೊಂಟೆ?
ಎಲ್ಲಿ ಹೋಗ್ಲ್ರಿ, ಇಲ್ಲೇ ಶನಿವಾರ ಅಂತ ಅವ್ರ ಕಡೆ ಹೊಂಟೀನಿ.
ಯಾ ಸಣ್ಣರು? ಎಲ್ಲಿ ನೋಡಿನಿ?
ಮೊಬೈಲ್ ನೋಡೇನ್ರಿ.
ಮೊಬೈಲ್ದಾಗ?
ಹಾ, ಅವ್ರ ಕಡೆ ಬಾ ಮಂದ್ ಬರ್ತಾರಂತ, ಅದಕ್ಕ ನಾನು ಹೋಗಿ ಬರ್ತೀನಿ.
ಅಲ್ಲ, ಅವ್ರ ಬಳಿ ಹೋಗಿ ಏನ್ ಮಾಡಕಿನಿ?
ಏನ್ ಮಾಡ್ಲಿ, ನಿನ್ ಮುಂದ್ ಹತ್ತು ಕರ್ದು ಸಾಕಾಯ್ತ. ಅವ್ರ ಕಡೆ ಹೋಗಿ ಮಕ್ಳ ಫಲ ಕೇಳ ಬರ್ತೀನಿ.
ಮಕ್ಕಳ ಫಲ ಕೇಳ್ತಿ? ಹುಚ್ಚದೆ ಶಾಣೆ ಅದೇ ನೀವು. ಈಗಿನ ಕಾಲದಾಗ ಯಾರು ನಂಬುದು ಯಾರು ಬಿಡುದು ನಾವು ಕೂತೀವಿ. ಅಂತದ್ರಾಗ ಅದ್ ಯಾರ ಮೊಬೈಲ್ದಾಗ ಬರ್ತಾರತ್ತ ಮುತ್ಯ ಆತ ಅಂತವ್ರ ನಂಬಕ್ ಹೋಗ್ಬಾರ್ದ.
ಅಂತವ್ರೆಲ್ಲ ನಂಬಾರ್ದ. ನೀ ನಂಬ್ಕೊಂಡ್ ಕೂತ್ರ ನಾ ಇಲ್ಲೇ ಕುಂಡ್ರಬೇಕಾಕೈತಿ.
ನನ್ನ ಮಾತರ ಕೇಳ. ಏ ನೀನ.
ನಿನ್ ಸಮಸ್ಯೆ ನನಗ್ ಗೊತ್ತಾಗೈತಿ. ನಿನಗ್ ಒಂದ್ ಬೇಕೋ ಎರಡ್ ಬೇಕು?
ನನ್ ಹೋಟೆಲ್ ಮತ್ತೆಲ್ಲ ಗೊತ್ತಾಯ್ತ್ರಿ, ಅದಕ್ಕ ನಿಮ್ ಹುಡುಕಾಡ್ಕೊತ್ ಬಂದೇನ್ರಿ. ಆದಷ್ಟು ಜಲ್ದಿ ನಮ್ಮ ಮನ್ಯಾಗ ತೊಟ್ಲು ತೂಗಂಗ್ ಮಾಡ್ರಿ.
ತಂಗಿ, ನಾ ಅದಕ್ಕ ಬಾಳ ಫೇಮಸ್ ಅದೀನಿ. ಅದಕ್ಕ ನಾನು ಎಲ್ಲಾರು ಹುಡುಕಾಡ್ಕೊಂಡ್ ಬರ್ತಾರೆ. ಎಲ್ಲಿ ನಿನ್ ಕೈತ? ನಾ ಎಟ್ ಮಾಡಿದ್ರು ನಿಂದ್ರಲ್ಲಿಗೆ ಎತ್ತಿದು.
ಏನ್ರಿ ಅದು?
ನಿಂಬಿಕಾಯಿ ನಾ ಎಟ್ ಮಂತ್ರ ಹಾಕಿದ್ರು ನಿಂದ್ರಲ್ಲಿಗೆ ಎತ್ತಿದು ನೋಡಿಲಿ ಈಗ.
ಏನ್ ಮಾಡ್ತೀರಿ ಮಾಡ್ರಿ ಮುತ್ತಾರ, ಒಟ್ ನಿಮ್ ನಂಬಿ ಬಂದೇನಿ.
ನಾನು ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡೀನಿ.
ಫಾಲೋ ಮಾಡೀನ್ರಿ, ಲೈಕು ಮಾಡ್ತೀನಿ. ದಿನ ಎದ್ಗಳ ನಿಮ್ನ ನೋಡ್ತೀನ್ರಿ ನಾನು.
ಏನು?
ವಿಡಿಯೋ ರೀ.
ನೀ ಏನ್ ತಲೆ ಕೆಡ್ಸೋಬೇಡ, ನಿನಗ್ ಮಕ್ಳ ಅಕ್ಕಾವ್. ಮಂತ್ರ ಹಾಕಿ ನಿಂಬಿಕಾಯಿ ಕೊಡ್ತೀನಿ. ತಂಗಿ, ಈ ಎರಡು ನಿಂಬಿಕಾಯಿ ಹೊಟ್ಟೆಗ್ ತಗೋ.
ಹ್ಞೂ ರೀ.
ಒಂದ್ ನಿಂಬಿಕಾಯಿ ನಿನ್ ಗಂಡ ಮಕ್ಕಳಲ್ಲಿಡು.
ಹಾ ರೀ.
ಈ ತಾಯ್ತ ನಿನ್ ಗಂಡನ ಇದಕ್ ಕಟ್ಟು.
ಎದಕ್ರಿ?
ಉಡ್ದಾರ್ಕ.
ಹಾ, ಇಷ್ಟ್ ಮಾಡಿದ್ರ ಮಕ್ಳ ಆಗ್ತಾವ್ರಿ ಮುತ್ತಾರಿ?
ಮುತ್ತನ್ ಮ್ಯಾಗ ಸಂಶಯ ಮಾಡ್ಬೇಡ ನೀ. ಮುತ್ತ ಮಕ್ಳ ಆಗುತ್ತನ ಬಿಡುದಿಲ್ಲ. ಒಟ್ಟ ಸಂಶಯ ಮಾಡ್ಬೇಡ.
ಇಲ್ರಿ, ನಾ ಏನ್ ಸಂಶಯ ಪಡಂಗಿಲ್ರಿ. ಮುಂದಿನ ಸಲ ಬಂದಾಗ ನನ್ ಗಂಡ ಕರ್ಕೊಂಡ್ ಬರ್ತೇನ್ರಿ, ಅವ್ರಿಗೊಂದ್ ಸ್ವಲ್ಪ ಬುದ್ಧಿ ಮಾತ್ ಹೇಳ್ರಿ.
ಇಲ್ಲಿ ಬರ್ಬೇಕಾದ್ರೆ ರೂಲ್ಸ್ ಅದಾವ.
ಏನದಾವ್ರಿ?
ನಾನು ಇನ್ಸ್ಟಾಗ್ರಾಮ್ ಮ್ಯಾಗ ಫಾಲೋ ಮಾಡ್ಬೇಕ. ನಾನು ವಿಡಿಯೋ ದಿನ 10 ಮಂದಿಗೆ ಶೇರ್ ಮಾಡ್ಬೇಕ, ಲೈಕ್ ಮಾಡ್ಬೇಕ, ಕಮೆಂಟ್ ಮಾಡ್ಬೇಕ. ಇಷ್ಟಿದ್ರ ನಿನ್ ಗಂಡನ್ ಕರ್ಕೊಂಡ್ ಬಾ.
ನನ್ ಗಂಡ ಮಾಡ್ತಾನಿಲ್ಲೋ ನನ್ಗೆ ಗೊತ್ತಿಲ್ರಿ. ನಾ ಅಂತೂ ನಿಮ್ ದಿನ ನಿಮ್ ವಿಡಿಯೋ ನೋಡ್ತೇನ್ರಿ, ಶೇರ್ ಮಾಡ್ತೇನ್ರಿ, ಲೈಕ್ ಮಾಡ್ತೇನ್ರಿ. ಒಟ್ ನನ್ ಮಕ್ಳ ಆಗಂಗ್ ಮಾಡ್ರಿ.
ಎಲ್ಲ ಚಲೋ ಕಟ್ಟಿ. ಆ ತಾಯ್ತ ನಿನ್ ಗಂಡನ್ ಇದಕ್ ಕಟ್ಟ.
ಇದು ಹುಡ್ದಾರ್ಕಿಲ್ರಿ?
ಉಡ್ದಾರ್ಕ ಕಟ್ಟ. ಯವ್ವ, ಮತ್ತೆ ಎಲ್ಲಾರ ಕಟ್ಟಿ ಹೋಗಿನ.
ಅಕ್ಕ, ಅಲ್ಲಿ ಒಬ್ರ ಮುತ್ಯಾರ ಅದಾರ, ಅವ್ರ ಕಡೆ ಹೋಗಿ ಬಂದಿ ನಾನು. ಅವ್ರ ಹೇಳಿದೆಲ್ಲ ಕರೆನ ಆಗ್ತೈತಿ. ಇಲ್ಲಿ ನೋಡವ್ರ ವಿಡಿಯೋಗಳ ಹೆಂಗದಾವ. ನಾನು ಅದಕ್ಕ ನಿನ್ ಗಂಡ ಬಾ ಕುಡಿತಾನ ಇಲ್ಲ, ಹೋಗಿ ಬರೋಣ ಬಾ, ಕೇಳ್ಕೊಂಡ್ ಬರೋಣತ್ತ.
ಹೌದಿಲ್ಲ ನೀನ? ನೀ ಹೋಗ್ ಬಂದಿ ನೀಗ ಒಂದ್ಸಲ ಕರೆ ಆಕೈತೆ?
ಹೋಗಿ ಬಂದಿ ನಾನ. ನನಗೆ ಹೇಳ ಕರೆಕ್ಟ್ ಹೇಳ್ಯಾರ ಬಾ, ಅದಕ್ಕೆ ನಿನ್ ಕಡೆ ಬಂದಿ ನಾನು ಕರ್ಕೊಂಡು ಹೋಗಾಕ.
ಹಂಗಾರ ನಡಿ, ನಾನು ಹೋಗೋಣ ಮೊದಲ. ತಾಯಿ ನೋಡು ನಾವು ಇನ್ಸ್ಟಾಗ್ರಾಮ್ ಐಡಿ.
ನೋಡ್,
ಯಾ ಮುತ್ಯಾರ ಇವ್ರು?
ಏನು ಈಗ ಹೊಸ್ದಾಗಿ ಬಂದಾರ ಅಂತ ಬಾ ಮಂದಿ ಹೋಗ್ತೈತಿ ಅವ್ರ ಕಡೆ.
ಇವ್ಯಾರ ನಿನ್ನ Trending ಅಲ್ಲಿ ಇದ್ದಂಗ ಅದನ್ಲ ಫುಲ್. ಹೌದು, ನನ್ ಗಂಡ ಏನ ಕುಡಿತಾನ ಬಿಡಿಲ್ಲ ಅನ್ನಂಗಿಲ್ಲ. ಕೇಳುನಂತ, ನಿಂಗೂ ಮದುವೆಯಾಗಿ ಬಾಳ್ ದಿನ ಆತ್, ಮಕ್ಳಾಗಿಲ್ಲ, ಅದ್ರ ಬಗ್ಗೆ ಏನ್ರ ಕೇಳಿ ಏನ್ ಮತ್ತೆ?
ಹ್ಞೂ ಅಕ್ಕ, ನಾನು ಹೋಗಿದ್ನಿ. ನನಗೂ ನಿಂಬಿಕಾಯಿ ಮತ್ತ ಐತಾ ಕೊಟ್ಟಾರ. ನಂಗ್ ಗಂಡನ್ ಕರ್ಕೊಂಡ್ ಬಾ ಅಂದಾರ, ನಾನು ಹೋಗ್ಬೇಕ. ಅದಕ್ಕ ನಿನಗೂ ಹೋಗತ್ತಂತ ಹೇಳಾಕತ್ತೀನಿ, ಹೋಗ.
ಆತು, ನಾನು ಹೋಗಿ ಬರ್ತೀನಿ ಹಂಗಾದ್ರ. ಇದು 2 ದಿನ ಆತ ನೀನ ಒಟ್ಟ ಮನಿಗೆ ಬಂದಿಲ್ಲ, ಎಲ್ಲಿ ಕುಡಿದ್ ಬಿದ್ದಾನೆ ಏನ? ಹೇಳಿದೆಲ್ಲ ಕರೆ ಆಕೈತಿಲ್ಲ ಮುತ್ತೆ ಹೇಳಿದ್ದೆ?
ಹ್ಞೂ ಅಕ್ಕ, ಕರೆ ಆಕೈತಿ.
ತಗೋ ಮೊಬೈಲ್ ತಗೋ, ತಗೋ ಕರ್ಬೇ ಒಯ್ದು ಒಳಗಿಡು, ನಾ ಹೋಗ್ ಬರ್ತೀನಿ.
ಎರಡ್ ನಿಂಬಿಕಾಯಿ ಹೊಟ್ಯಾಗ ತಗೊಂಡಾರ, ಒಂದ್ ನಿಂಬಿಕಾಯಿ ಮಲ್ಕೋ ಜಾಗಕ್ಕೆ ಇಡಂದಾರ, ತಾಯ್ತಾ ಉಡ್ದಾರ್ ಕಟ್ಟಂದಾರ. ಮೊದಲ್ ಹೋಗಿ ಕೆಲ್ಸ ಮಾಡ್ಬೇಕು.
ಮುತ್ಯಾರ,
ಹಾ,
ಇವತ್ತೇನ ಇನ್ಸ್ಟಾಗ್ರಾಮ್ನಾಗ ಲೈವ್ ಹೋಗೋಣ ಅಥವಾ ಯಾವ್ದಾರ ಒಂದು ವಿಡಿಯೋ ಎಡಿಟಿಂಗ್ ಮಾಡಿ ಹಾಕಲ್ರಿ?
ಇಟ್ಟೋತನ ಎಲ್ಲಿ ಹೋಗಿದ್ದೇನೆ?
ಯಾಕ್ರಿ
ಇನ್ನ ಈಗ ಹೋಗ್ಬೇಕು ನಾನು ಹುಡ್ಕೊಂಡ್ ಭಕ್ತಿ ಬಂದಿದ್ಲ.
ಬಂದಿದ್ರಿ?
ಹಾ, ಅದನ್ನ ವಿಡಿಯೋ ಮಾಡಿ ಹಾಕ್ತಿದ್ವಿಲ್ಲ.
ಇಲ್ಲ ಏನೋ ಸ್ವಲ್ಪ ಒಂದು 10 ನಿಮಿಷ ಇಟ್ಕೋಬೇಕಿಲ್ರಿ. ನಾ ಇಮಲ್ ತಿನ್ನಾಕ ಹೋಗಿದೆ, ಬರ್ತಿದ್ನಲ್ಲ ಲಘು. ಈಗೇನು ಮಾಡೋಣ್ರಿ?
ಈಗ ಏನ್ ಮಾಡ್ತಿ ಅಂದ್ರ, ನಾ ಮೊನ್ನೆ ಊರ್ಗ್ ಹೋಗಿದ್ವಿಲ್ಲ ಅಲ್ಲಿ ಒಂದ್ ಮಠದ ಫಂಕ್ಷನ್ಕ, ಅವತ್ತ ಅಲ್ಲಿ ಕಾರ್ ಗಡೆಗ ನಾ ಹಿಂಗ್ ನಿಂತಿದ್ದೆ, ಹಿಂದ್ ಜನ ಓಡ್ ಬರತ್ತಿದ್ರಲ್ಲ, ಅದನ್ನ ಹಾಕ.
ಹಾಂ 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 ರೀ, ಹಾಂ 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 ರೀ. ಅದನ್ನ ಹಾಕಲ್ರಿ?
ಹಾ ಹಾಕ.
ಅದು ಕೋಟಿಗೊಂದು ಮಣಿತನ ಅಂತ ಹಾಕ್ತೀನಿ ನೋಡ್ರಿ.
ಹಾ ಅದ ಹಾಕ, ಅದ ಹಾಕ.
ಕೋಟಿನ ಮನುಷ್ಯ ಅದನ್ನ ಕೋಟಿಗೊಂದು ಮಣಿತನ ಬೇಕತ್ತಿ.
ಅದು ಬೇಡ, ಇದು ಚಿನ್ನದ ಕೊಡುಗೈ ಇವನು ಮಣ್ಣಿನ ಮಗನು.
ಹಾಂ ಆಯ್ತು ಹೇಳ್ರಿ. ಇಮಲ್ ತಿನ್ನಾಕ 5-10 ರೂಪಾಯಿ ಕೊಡ್ರಿ, ಬರೀ ಹಾಡಿಗೆ ಇದು ಆಯ್ತಲ್ಲ ನಿಮ್ದು. ಅಪ್ಲೋಡ್ ಮಾಡ್ತೀನಿ ನೋಡ್ರಿ ಬಿಚಾರ.
ಮಾಡ.
ಕುಂದ್ರಿ ಕುಂದ್ರಿ ಕುಂದ್ರಿ.
ಹ್ಮ್ ಮುತ್ಯಾರ, ನಾವ್ ಒಂದೇನೋ ಕೇಳ್ಬೇಕಂತ ಬಂದಿನ್ರಿ.
ಕೇಳ್ರಿ ಮುತ್ಯಾರಿಗೆ, ನಿಮ್ ಮನಸ್ಸಿನ್ಯಾಗ ಏನೈತಿ ಎಲ್ಲ ಕೇಳ್ರಿ, ಎಲ್ಲ ಹೇಳ್ತಾರೆ, ಬಿಚ್ಚ ಹೇಳ್ತಾರ. ಬ್ಯಾರೆ ಮುತ್ಯಾರತ್ಲೆ ಅಲ್ರಿ, ನಮ್ಮ ಮುತ್ಯಾರ ನೋಡ್ದಿದ್ದ ಕರೆಯಬೇಕ. ಸಾವಿರಾರು ಮಂದಿ ಬರ್ತಾರೆ. ಇವತ್ತ ಶನಿವಾರ, ನಾಳೆಗ್ ಬರ್ಬೇಕಾದ್ರ ರವಿವಾರ ದಿವಸ ಮಂದಿ ಇದು ಅಂಗಳೆಲ್ಲ ತುಂಬಿರ್ತದ. ಮುತ್ಯಾರ ಪಾಪ ಭಕ್ತರ ಬಂದ್ ಯಾವ್ರಿ ನಿಮ್ದ?
ನಮ್ದಿಲ್ಲ ಬಿಡ್ರಿ, ಅದು ಬಿಡ್ರಿ. ಮುತ್ಯಾರನ ಹೇಳಿದ್ ಮಾಡ್ಕೊಡ್ತಾರ ರೀ?
ಏ ಕಾಳಜಿ ಬಿಡ್ರಿ. ಎಲ್ಲಿ ನೋಡಿ ಬಂದ್ರಿ ಹೇಳ ಮುತ್ಯಾನ?
ಅದೇ ಇನ್ಸ್ಟಾಗ್ರಾಮ್ ನೋಡ್ ಬಂದಿನ್ರಿ ನಾ.
ಮತ್ತ ಈಗ ನೋಡ್ರಿ, ನಿನ್ನೆ ಭಕ್ತರು ಬಂದಿದ್ರ, ಅವ್ರದ್ದು ಎಲ್ಲ ಕರೆ ಐತತ್ತ, ಅದನ್ನ ಅಪ್ಲೋಡ್ ಮಾಡ್ತೀನಿ ಈಗ. ಮುತ್ಯಾರ ಮುತ್ಯಾರ ಕೇಳ್ರಿ ಮುತ್ಯಾರ, ನೀವ್ ಏನಿದ್ರಿ ಕೇಳ್ರಿ ಕೇಳ್ರಿ.
ಹಾ,
ಏ ಅಕ್ಕಿ ನಾನು ಕೇಳಕ್ ಬಂದಾಳ, ನಿಂದೇನ್ ನಡ್ಬರ್ಕ್ ಭಯ ಹತ್ತಿ, ನೀ ಹೇಳಮ್ಮ.
ರೀ ಮುತ್ಯಾರ, ನನ್ನ ಗಂಡ ಬರೇ ಫೋನ್ ನೋಡ್ತಿರ್ತಾನ. ಏನ್ ನೋಡ್ತಾನೋ ಏನ್ ಮಾಡ್ತಾನ ನನಗಂತೂ ಗೊತ್ತಿಲ್ರಿ. ನನಗ ಒಂದ್ ಸಂಶಯ ಬರಾಕತ್ತೈತ್ರಿ. ನನ್ನ ಗಂಡ ಏನ್ರ ಯಾವಕ್ನಾರ ಇಟ್ಟಾನನ್ರಿ?
ನೋಡಿ ಹೇಳ್ತೀನಿ.
ಏ ಅಪ್ಪಿ, ಹಂಗೆಲ್ಲ ವಿಡಿಯೋ ಮಾಡಕ್ ಹೋಗ್ಬೇಡ. ಮತ್ ಹುಡುಗರ ಕೇಳಾಕ್ ಬಂದಿನಿ, ನೀ ಏನ್ ವಿಡಿಯೋ ಮಾಡಿ ಬಿಟ್ಟೆ ಅಂದ್ರ.
ಹೆಂಗ್ ಮಾಡ್ರಿ ಮಿತ್ರ? ಓ ಮಿತ್ರ, ವಿಡಿಯೋ ಮಾಡೋದು ಬೇಡತ್ರ ಹೆಂಗ್ ಮಾಡ್ರಿ?
ಮಾಡ್ಬೇಡ, ಸಮಸ್ಯೆ ಬರಾಕತ್ತೈತವ, ಸಮಸ್ಯೆ ಬರಾಕತ್ತೈತಿ. ನಿನ್ ಗಂಡನ ಹತ್ತಿಡ್ಬೇಕಂದ್ರ ಖರ್ಚು ಬಾಳ ಆಕೈತಿ.
ಯಪ್ಪ ಬಲ್ರಿ, ಖರ್ಚ್ ಎಷ್ಟ್ ಬೇಕಾದ್ರೂ ಬಲ್ರಿ, ಆದ್ರ ನನ್ನ ಗಂಡ ನನ್ನ ಮಾತ್ ಕೇಳ್ಕೊಂಡು ನನ್ ಮನ್ಯಾಗೆ ಬಿದ್ದಿರ್ಬೇಕ್ರಿ. ನಾ ಏನಂತೀನಿ ಹಂಗ ಮಾಡ್ಬೇಕವ.
ತಗೋ ಇದನ್ ಗಂಟ, ನಿನ್ ಗಂಡ ಎಲ್ಲಿ ಮಕ್ಕೋತನ್ಲ ಅದ್ರ ಮ್ಯಾಗೆ ಕಟ್ಟ.
ಹಾ ಅಜ್ಜರ, ಇದನ್ನ ಮ್ಯಾ ಕಟ್ಟಿನಿ ಅಂತಂದ್ರ ನನ್ ಗಂಡ ಹೇಳ್ದಂಗ ಕೇಳ್ತಾನಿಲ್ರಿ. ಮತ್ತೆ
ಹೊರಗ್ ಹೋಗ್ಬೇಕಾದ್ರ ನೀನ್ ಕೇಳಾರ ಹೋಗುದಿಲ್ಲ ಅವ, ಎಲ್ಲ ಬರಬರಿ ಆಕತಿ. ಖರ್ಚು ಒಂದ್ ಬಾಳ ಆಕತಿ, ಇದನ್ನೆಲ್ಲ ವಿಡಿಯೋ ಮಾಡಿ ಬಿಡ್ಬಾರ್ದಂಗ.
ನೀವು ಹಾಕೋದ್ ಬೇಡ ಅಂದ್ರೆ ಮತ್ತೆ ಯಾಲ್ರಿ?
ಬೇಡ, ಖರ್ಚು ಬಾಳ ಆಕೈತಿ.
ಒಮ್ಮೆ ನೀವ ಹಾಕತ್ತೀರಿ, ಒಮ್ಮೆ ನೀವ ಹಾಕ್ಬೇಡತ್ತೀರಿ.
ಮತ್ ನೋಡ್ರಿ, ನಾ ಮಾಡ್ಸಿದ್ ನಮ್ಮ ಮನ್ಯಾಗ ಯಾರಿಗೂ ಗೊತ್ತಾಗ್ಬಾರ್ದು, ಮೊದ್ಲ ನನ್ನ ಗಂಡಗ್ ಮೊದ್ಲು ಗೊತ್ತಾಗ್ಬಾರ್ದು ನೋಡ್ರಿ. ಇವ್ರು ನೋಡಿದ್ರೆ ವಿಡಿಯೋ ಮಾಡಾಕತ್ತಾರ.
ತಂಗಿ, ನಾನು ಮಂತ್ರದೊಳಗ 15,000 ಹೇಳಾಕತೈತಿ, 10,000 ರೂಪಾಯಿ ಕೊಡು, ನಿನ್ ಗಂಡ ನೀ ಹೇಳ್ದಂಗ ಕೇಳ್ತಾನ ಹೋಗ.
ಏ ಮುತ್ಯಾರ, ಒಮ್ಮೆದೊಮ್ಮೆ 5,000 ರೂಪಾಯಿ ಯಾಕೆ ಮಾಡಿರಿ?
ಏನು ಹೇ ಸುಮ್ಮರ ಹಂಗ 5,000 ರೂಪಾಯಿ ಹಾಕ್ಬಿಟ್ಟಿನ ಹೇಳು.
ಯಾಕ್ರಿ?
ಈಕಿ ಹೋಗಿ 4 ಮಂದಿ ಮುಂದೆ ಪ್ರಚಾರ ಮಾಡ್ತಾಳ, ಅವ್ರು ಬರ್ತಾರ, ಏ ಬಾಬರ್ ಚಲೋ ಅದಾರ, 5,000 ರೂಪಾಯಿ ಬಿಡ್ತಾರ ಅಂತೇಳಿ.
ಹಾಂ ಹಾಂ
4 ಮಂದಿಗೆ ಏಟಾತು?
40,000 ಆತ್ರಿ.
ಹಾ ಮತ್ತ ಹಾ ಸುಮ್ಮನಿರ್ನಿ.
ಓ, ಈ ಪ್ಲಾನ್ ನಿಮ್ದು? ಹುಡುಗರು ಬಂದ್ರೆ ವಿಡಿಯೋ ಮಾಡಾಕೋದು, ಹುಡುಗಿಯರು ಬಂದ್ರೆ ರೊಕ್ಕ ಹೇರೋದು ಭಾರಿ ಹೇಳ್ರಿ. ಎಲ್ಲಿ ಹತ್ತಿ ರೊಕ್ಕ
ಆತ್ರಿ ಮುತ್ಯಾರ, ನನ್ ಗಂಡ ಎಲ್ಲಿ ಮಕ್ಕೊಂತನಲ್ಲ ಅವ್ನ ಮಗ ಕಟ್ತೀನಂತ ಈಗ 1000 ರೂಪಾಯಿ ಕೊಡ್ತೀನಿ ತಡ್ರಿ.
ಏ ಬೇಡ ಬೇಡ ಬೇಡ, ಇಲ್ಲಿ ಕೊಡ್ಬೇಡ. ಅಲ್ಲಿ ನಮ್ಮ ಹುಡುಗನ ಮರಿ ಕರ್ಕೊಂಡು ಹೋಗು, ಅಲ್ಲಿ 10,000 ರೂಪಾಯಿ ಕೊಟ್ಟು ಕಳ್ಸು. ಏ ಹೋಗ ಎದ್ದೋಗ.
ಆತಾಡ್ರಿ ಬಾ.
ಹ್ಮ್ ಆತಾಡ್ರಿ ಅಜ್ಜ, ಕೊಟ್ ಕಳಸ್ ತಗೋರಿ, ರೊಕ್ಕ ಕೊಡ್ತೀನ್ರಿ. ಮತ್ತ ಒಟ್ಟ ನಾ ಹೆಂಗ್ ಹೇಳ್ತೇನೆ ಗಂಡ ಹಂಗ ಕೇಳ್ಬೇಕ್ರಿ. ಹಾ ರೀ, ಹಂಗ ಮಾಡಿಸ್ಕೊಡ್ರಿ ಅಜ್ಜಾರ್ಗ ಒಂದಿಟ್ಟು ಹೇಳಿ.
ಈ ರೊಕ್ಕ ಕೊಡಾಕತ್ತಿ, ಹಾ ಆಟ ನಿಂಬಿಕಾಯಿ ಮ್ಯಾಗ ನೀನ್ ನಂಬಿಕೆ ಬತ್ತು, ನಿನ್ ಗಂಡ ಮ್ಯಾಗ ನಂಬಿಕೆ ಬರ್ಲಿಲ್ಲ.
ಹಾ ಹಾ
ಈಗ ಇವ್ರು ಹೆಜ್ಜೆ ಹೆಜ್ಜಿಗೊಬ್ರು ಹುಟ್ಟ್ಯಾರ, ಈಗ ಊರ್ ಊರ್ ಒಬ್ರು ಹುಟ್ಟ್ಯಾರ. ಇಂಥವ್ರು ನಮ್ ಬದುಕೋದಕ್ಕಿಂತ ತಾಳಿಕೋಟ್ಯಾಗ ಖಾಸ್ಗತೇಶ್ವರ ಮುತ್ಯಾರ್ದಾರ, ಅವ್ರ ಮಾತು ನಂಬಿ ಬದಕ. ಬಿಜಾಪುರೊಳಗ ಸಿದ್ದೇಶ್ವರ ಮುತ್ಯಾರು ಅಜರಾಮರವಾಗಿರೋದಾರ, ಅವ್ರ ಭಕ್ತಿಯಿಂದ ಬದುಕ. ಅಷ್ಟ ಯಾಕವ, ತುಮಕೂರೊಳಗ ಸಿದ್ಧಗಂಗಾ ಪೂಜ್ಯರು ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಕೊಟ್ಟಾರ. ಅಂಥವ್ರು ನಮ್ ಬದಕ.
ಶ್ರೀ ಗುರು ಪುಟ್ಟರಾಜರು ಅಂದ ಅನಾಥರಿಗೆ ಆಸರಾಗ್ಯಾರ, ಅಂಥವ್ರು ನಂಬದಕ್ಕ ಅಲ್ಲ. ಇಂಥವ್ರು ಯಾರೋ ಅಲ್ಲಿ ಫೋನ್ಯಾಗ ವಿಡಿಯೋ ಮಾಡಿಬಿಟ್ರತ್ತ ಇವ್ರು ನಂಬಿ ಇವ್ರು ಹೇಳ್ದಟ್ ರೊಕ್ಕ ಕೊಟ್ಟು ಅದೊಂದು ನಿಂಬಿಕಾಯಿ ಇದು ನಿಮ್ಮ ಮನ್ಯಾಗ ಕಟ್ಟಿ ನಿಮ್ಮ ಮನ್ಯಾಗ ಕಿರಿಕಿರಿ ದೂರ ಆಕತೈತಿ ಏನ್ ತಲೆ ತುಂಬ್ಕೊಂಡ್ರಲ್ಲ, ಇದನ್ನ ಬೈಲ್ ಮಾಡ್ರಿ. ಗಾ ಈ ರೊಕ್ಕ ನೀ ಹೈರಾಣಾಗ ದುಡಿದಿರ್ತಿ, ಅವನ್ನೆಲ್ಲ ಕೂತ್ ತಗೊಳವ ಬ್ಯಾಡದು ಇಟ್ಕೋ, ಅದನ್ನೆಲ್ಲ ಬಿಡು. ಗಂಡ ನಿನ್ ದಾರಿ ಹೊತ್ತಂದು ಚಂದ ಸಂಸಾರ ಮಾಡೋದ್ ಕಲಿ.
ಏ ಅಪ್ಪ, ಇದನ್ನ ಹೋಗಿ ನನ್ ಗಂಡನ ಮ್ಯಾಗ ಕಟ್ಟಿನ ತಿಕ್ಕೋ, ನನ್ ಗಂಡ ನನ್ನ ಹೇಳ್ದಂಗ ಕೇಳ್ತಾನ. ನೀನ ನೀನ ಮುತ್ತಾ ಜೋಡಿ ಇದ್ಕೊಂಡ್ ಮುತ್ಯಾಗ ಮೋಸ ಮಾಡ್ತಿಯಲ್ಲ. ತಗೋ ತಗೋ ಮೊದಲು ಮುತ್ತಾಗ ಹೇಗೆ ನಂದು ನನ್ ಕೆಲಸ ಮಾಡಿಸ್ಕೊಡು ಅಂತ ಹೇಳು. ತಗೋ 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 ಮೊದಲು ನನ್ ಕೆಲಸ ಮಾಡಿಸ್ಕೊಡು,
ನಿಮ್ಗ ಮ್ಯಾಗಿನೂ ಬಿದ್ದಿರ್ತಾವು, ನಿಮ್ಗೆ ಈಗ ಬುದ್ಧಿ ಬರೋದಿಲ್ಲ, ಮುಂದೊಂದಿನ ಬುದ್ಧಿ ಬರ್ತೈತಿ. ಎಲ್ಲಿ ತಕ ನಂಬೋರು ಇರ್ತಿರಲ್ಲ ಅಲ್ಲಿ ತಕ ನಂಬ್ಸೋರು ಇರ್ತಾರ. ನಿಮ್ ತಿಳಿದಂಗ ಮಾಡ್ರಿ, ನನಗೇನಾಗೋದೈತಿ, ನೀವು ಕೊಡೋರು ಅವ ತಗೊಳ್ಳೋ.
ನನ್ ಕೆಲಸ ಮಾಡಿಸ್ಕೊಡು ಮೊದಲ.
ರೀ ರೀ ನಾ ಮುತ್ಯಾರ್ ಕಡೆ ಹೋಗಿದ್ದಾರಿ. ಮುತ್ಯಾರ್ ಬಾಳ ಶಾಣೆ ಅದಾರ, ಮತ್ತ ಏನೋ ಪೂಜೆ ಮಾಡ್ಬೇಕಂತ ನಿಮಗ್ ಬಾ ಅಂದಾರ್ರಿ.
ಪೂಜೆ ಮ್ಯಾಗ ಮಕ್ಕಳಾಗಂಗಿದ್ರ ಈ ನಮ್ಮ ಹಿರಿಯರು ಗಂಡ ಹೆಂಡತಿ ಎದಕ್ ಮಾಡ್ತಿದ್ರು, ಈ ಮದ್ವೆ ಯಾಕೆ ಮಾಡ್ತಿದ್ರು? ಅವೆಲ್ಲ ನಂಬಕ್ ಹೋಗ್ಬಾರ್ದು.
ಯಾವಾಗಾದ್ರೂ ನೀವ್ ಹೇಳಿದ ಕೇಳೇನ್ರಿ, ಇದೊಂದ್ ಸರ್ತಿ ನನ್ ಮಾತ್ ಕೇಳ್ತಿರಿಲ್ಲೋ?
ನಡಿ, ನಿನ್ನ ತಲೆಯಾಗ ಅದೊಂದು ಹುಚ್ಚು ಭ್ರಮೆ ಹೋಗ್ಬಿಟ್ಟೈತಿ. ನಿನಗೆ ಬುದ್ಧಿ ಬರ್ತಕ್ಕ ನಾ ಏನ್ ಹೇಳಿದ್ರು ತಿಳ್ಕೊಳಲ್ಲ ನೀ. ನಡಿ, ಯಾ ಮುತ್ತ ನಾನು ನೋಡತ್ನಿ.
ಏ ನಿನ್ನ ಬುದ್ಧಿಗೆ ಐತಿಲ್ಲ ಅಲ್ಲ, ಮಕ್ಕಳಾಗಿಲ್ಲ ಬಂದ್ ಇಂಥವ್ರ ಮುಂದೆ ಹೇಳುದ ಎಲ್ಲಾರು ಗಂಡನ ಮರ್ಯಾದೆ ಕೇಳ್ದೀನಿ.
ಸಾಕ್ ಸುಮ್ಕೊಂಡ್ರಿ. ನಾನು ಹೊರಗಿದವ್ರು 2-3 ಮಕ್ಳು ಮಾಡ್ಕೊಂಡಾರ, ನನಗೇನ ಮಕ್ಕಳು ಆಗಿಲ್ಲ. ಮಕ್ಳು ಹೊರಗಡ್ಸ ಹೊಟ್ಟೆ ಒಂದ್ ಹುಳ ಸುತ್ತಿ ಹುಟ್ಟಿಲ್ಲ.
ಏ ಅವೇನ್ ಗಿಡದಾನ್ ತಪ್ಪಲ ಉದುರಿ ಬೀಳಾಕ? ತಡಿ, ಸ್ವಲ್ಪ ತಡ್ಕೋಬೇಕ. ಹಿಂದಿಲ್ದ ನಾಳೆ ಮಕ್ಳು ಹಾಕಾವ. ಇವ್ರ ಮುಂದೆ ಬಂದ್ರ ಇವ್ರ ಮಕ ಕೊಡ್ತಾರ?
ಅವಿ ಇವ ಏನ ನಂದು ನೋಡಿಲ್ಲ, ಪಟ್ ತೆಗೆದ್ ತೋರ್ಸ್ಬಿಡು.
ಏನ್ರಿ ಅದ?
ನಾನು ಇನ್ಸ್ಟಾಗ್ರಾಮ್ ತೆಗೆದ್ ತೋರ್ಸಂಗ.
ವಿಡಿಯೋ ರೀ.
ತೋರ್ಸ್, ಅವಾಗ ನಂಬಿಕೆ ಬರ್ತೈತಿ ಮಗ.
ನೋಡುದ್ ಬೇಡ ಬಿಡುದ್ ಬೇಡ. ಏನೋ ನಿನ್ನ ಗಂಡನ್ ಕರ್ಕೊಂಬಾ ಅಂತ ಹೇಳಿರ್ತಾವ್ರಿಗೆ ಗಂಡ ನಾನ ರೀ ಬಂದಿ ನೋಡ್ರಿ, ಏನ್ ಮಾಡ್ತೀರಿ ಈಗ?
ನಿನ್ ಕೈ ತಾಯಿ.
ನೋಡ್ರಿ
ಏ ಇದಲ್ಲ ಹಾಕಾಯ್ತಾರ
ಹಂಗ್ಯಾಕ್ ಮಾಡ್ತದ್ರಿ ಅದು?
ತಂಗಿ, ನಿನ್ ಗಂಡನ ಕೈಯಾಗ ನಿಂಬಿಕಾಯಿ ನಿಂದ್ರಲ್ಲಿಗೈತಿ. ಇವತ್ ದೊಡ್ಡ ಪೂಜೆ ಮಾಡ್ಬೇಕು ಸಂಜೆಕ್ಕ.
ಹಾ ರೀ.
ಖರ್ಚು ಮಾಡಕತ್ ನೋಡ. ದೊಡ್ಡ ಪೂಜೆ ಮಾಡೋಣಂದ್ರ ಮಾಡೋಣ. ಕೈಯಾಗ ಗೆರೆನೆ ಇಲ್ಲಿ ಹೋಗ.
ಎಲ್ಲ ಹೋಗ್ಯಾವ್ರಿ. ಆಯ್ತ್ ಹೇಳ್ರಿ, ಈಕಿನ ಸಂಸಾರ ದೂರ ಅಲ್ಲಿ. ಅದೇನ್ ಪೂಜೆ ಐತ್ಲ ಮಾಡಿಬಿಡ್ರಿ ಹೋಲಿ.
ಪೂಜೆ ಅಂದ್ರೆ ಕೈಯಾಗ ನಿಂಬಿಕಾಯಿ ತಿರುಗಿಸಿದಂಗ ಮಾಡಿರಿ ಏನು? 15,000 ರೂಪಾಯಿ ಆಕೈತಿ. ಈಕಿ ನಾನು ಇನ್ಸ್ಟಾಗ್ರಾಮ್ ನಾಗ ಫಾಲೋ ಮಾಡ್ಯಾಳ 10,000 ರೂಪಾಯಿ, 5,000 ಡಿಸ್ಕೌಂಟ್. ಸಂಜೆಕ ಮಾಡ್ತೀನಿ ಪೂಜೆ, ರೊಕ್ಕ ತೊಂಬರೋರ್ ಹೋರ್.
ತಿಳಿತ್ ತಗೋರಿ, ನಿಮ್ಮ ಪೂಜೆ ತಿಳಿತ್ ನಮಗ. ಏಯ್ ನಿನಗೇನ್ ಬೇಕು?
ಮಕ್ಳು ಬೇಕ್ರಿ.
ಮಕ್ಳು ಬೇಕಂತ ಇಂಥವ್ರ ಬಲ್ಲಿ ಬಂದ್ರ ಮಕ್ಳು ಅಕ್ಕಾವ. ಒಂದ್ 3 ತಿಂಗಳು ತಡಿ, 3 ತಿಂಗಳದಾಗ ನೋಡಿ ಎಂತ ಮಕ್ಳು ಹುಡ್ತಾವ ಅಂದಿನಿ. ಬಾ ಮೊದಲ ಈ ತಲೆಯಾಗಿನ ಸಂಶಯ ತೆಗಿ. ತೆಗೆದು ಇಂಥವ್ರ ಬಲ್ಲಿ ಬರ್ತೀರಿ, ಇವ್ರೆಲ್ಲ ರೊಕ್ಕ ಗೊತ್ತೈತಿಲ್ಲ? ಬಾ ಹೋಗುನ್ ಬಾ.
ರೀ ಬರೀ 10,000 ಅಲ್ರಿ, ಕೊಡ್ರಿ.
ಏ ಬರೀ 10,000 ಐತಿಯಲ್ಲ, 10,000 ಅಂದ್ರೆ ಹಗರ್ ತಿಳಿದೆ ಕುತ್ತಲ್ಲಿ ಅವ ಎನಸ್ತಾನ 10,000 ನಮಗ್ ಗೊತ್ತಾಕತ್ 10,000 ಅಂದ್ರೆ ಎಂತ ಇರ್ತಾವ ಅಂತೇಳಿ. ಬಾ ಸಣ್ಣಗದಿ.
ರೀ ಪೂಜೆ ಮಾಡ್ಕೊಂಡ್ ಕೊಟ್ಬಿಡ್ರಿ ಇರ್ದಾವನ.
ತಂಗಿ, ನಿನ್ ಗಂಡ ಏನೋ ಆಚಿಲ್ಲ, ನಿನ್ನ ಗೃಹಲಕ್ಷ್ಮಿ ರಾಕ್ ಬಂದಿರ್ಬೇಕಲ್ಲ, ಅಕ್ಕನ್ ತಂದ್ ಬಿಡು, ಈ ಸದ್ ಪೂಜೆ ಮಾಡೋನು.
ಆಯ್ತ್ ಹೇಳ್ರಿ, ಅಷ್ಟ ಮಾಡ್ತೀನಂತ.
ಏ ಏನ್ ಅಷ್ಟ ಮಾಡ್ತಿ? ರೊಕ್ಕ ಏನ್ ಕೊಡ್ತೀವ ಹಂಗ? ಅದ ನಮ್ಮ ಮನಿದೇವ್ರ ಮ್ಯಾಗ ಹರಕಿ ಹೊತ್ತು ಕೂತೀವಂದ್ರ ಮಕ್ಳು ತಾನೇ ಹುಡ್ತಾವ. ಬಾ, ಇಂತಾರ ಬಾ, ನಂಬಿಕೆ ಇಟ್ಕೋತಾಳ. ಬರೋಣೇನ ಬಾ.
ಅವನು ಯಾಕ ನಾವು ಮೊದಲು ಎಟ್ಲ ಅಂಗಡಿ ಎಟ್ಟು ತುಂಬಿರ್ತಿತ್ತು, ಈಗೀಗ ಯಾಕ ನಾನು ಪವಾಡ ಬಗ್ಗೆ ಯಾರಿಗೆ ತಿಳಿಯಾಕತ್ತಿಲ್ಲ.
ಹುಚ್ಚಿಡಿತ್ರಿ ಮುತ್ತಾರ, ಕೆಟ್ಟ ಹುಚ್ಚಿಡಿತ್ ನನಗೆ ಇವತ್ತ.
ಯಾಕೆ ದವಾಖಾನಿಗೆ ಹೋಗ್ಬೇಕು?
ಯಾವ್ದಕ್ಕಲ್ರಿ, ಉಪೇಂದ್ರ ಒಂದ್ ಪಿಕ್ಚರ್ ಮಾಡ್ಯಾನ್ರಿ.
ಹಾ,
ಏನ್ ಪಿಕ್ಚರ್ ಅದು, ನಾವು ತಿಲ್ಯಾಕ ಹುಳ ಬಿಟ್ಟು ಬಿಟ್ಟಾನ್ರಿ.
ಉಪೇಂದ್ರಂದ
ಹೋಗುತ್ತಕ ಒಂದಾಯ್ತು, ಹೋದ ಮ್ಯಾಗ ನಾವು ಏನೈತಿ ಅನ್ನೋದು ಗೊತ್ತಾಗ್ಲಿಲ್ರಿ.
ಏನೈತಿ?
ಏ ಅದ್ರ ಬಾಳ ಐತಿ ಹೇಳ್ರಿ.
ಏನು
ಏ ನೀವು ನೋಡ್ರಿ, ನಿಮಗ್ ಗೊತ್ತಾಕತಿ.
ಹೇಳ ಹೇಳ
ನೀವ್ ಒಂದ್ ವೇಳೆ ನೋಡಿದ್ರೆ ತಿಳಿರಿ, ನಾವು ಇದು ಜೀವನದಾಗ ನಿಮ್ ಹತ್ತಕ್ಕೆ ಯಾವ ಒಬ್ನು ಬರೋದಿಲ್ಲ, ನಾನು ನಿಮ್ ಜೊತೆ ಇರೋದಿಲ್ಲ, ಹಂಗ ಆಕೈತಿ.
ಹೇಳ ಹೇಳ.
ಏ ಹೇಳೋದ್ ಬ್ಯಾಡ್ರಿ, ಓ ನೋಡ್ರಿ ಇಲ್ಲೇ ಬಿಜಾಪುರಕ್ಕೆ ಹತ್ತೈತಿ.
ಹಾ, ಪಿಕ್ಚರ್ ಹೆಸರು ಏನು?
ಪಿಕ್ಚರ್ ಹೆಸ್ರ ಗೊತ್ತಿಲ್ರಿ, ಒಂದು ಹಿಂಗ ಇವತ್ ಮಾಡ್ಯಾನ, ಅದ್ರ ಮ್ಯಾಗ ಒಂದ್ ಹಿಂಗ್ ಶಿಕ್ಷಣ. ಆ ಪಿಕ್ಚರ್ ಹೆಸರು ತಿಳ್ಕೊಂಡ್ರ ನಾನಾ ತರ ಐತ್ರಿಪ್ಪ, ನಮ್ದು ಅದ ತಿಳ್ಕೊಳಾಗಲಾಗೈತಿ. ಇನ್ನು ಪಿಕ್ಚರ್ ನೋಡಿದೇನಂತ್ರ ನಾವು ಜೀವನದಾಗ ಏನು ತಿಳ್ಕೊಳಾಗಲ್ಲ, ಹಂಗೈತಿ ಪಿಕ್ಚರ್.
ಹೇಳು, ಅರ್ಜೆಂಟ್ ಹೇಳು, ಏನನ್ನ ನಡೆದಿದ್ದಿರೋ ಘಟನೆ ಹೇಳ.
ಏನ್ ನಡೀತದ್ರಿ, ಆ ಒಂದಕ್ಕ ನಾಲ್ಕ ತಿಳ್ಯಾಗ ಹುಳ ಬಿಟ್ಟಂಗ್ ಮಾಡ್ಬಿಟ್ಟನ ಅದು ಪಿಕ್ಚರ್. ಆದ್ರೂ ಪಿಕ್ಚರ್ ಬಾರಿ ಐತ್ರಿ, ಆದ್ರೂ ಏನು ತಿಳಿದಿಲ್ರಿ. ಆದ್ರ ಪಿಕ್ಚರ್ ಮಾತ್ರ ಮಂದಿ ಬಾಜು ಕೂತವ್ರ ತಿಳ್ದ ತಿಳ್ತಾರ, ಏನ್ ತಿಳದ ಕೇಳಕ್ ಹೋದ್ರ ಅವ್ರಿಗೆ ತಿಳರಂಗ್ ಮಾಡ್ತಾರ. ನಾನು ಸುಮ್ಮ ನನಗೂ ತಿಳತ ಬಂದ್ಬಿಟ್ಟೇನ್ರಿ. ನಿಮಗ್ ತಿಳಿಬೇಕಂದ್ರ ನೀವು ಶಾನ್ಯರ್ಲ ಮೊದ್ಲು, ನೀವು ಮುತ್ಯಾರು, ನೀವು ಹೋಗಿ ನೋಡ್ರಿ ಪಿಕ್ಚರ್ ಗೊತ್ತಾಗತ್ತೆ. ಹೌದು, ಇವತ್ತು ಯಾಕೆ ಯಾರು ಬಂದಿಲ್ರಿ?
ಯಾಕೆ ಬರೋಲ್ಲ ಯಾರು? ನನಗೂ ಈಗ ಗೊತ್ತಾತು, ಅವರು ಆ ಪಿಕ್ಚರ್ ನೋಡಿರ್ಬೇಕು.
ಯಾಕ್ರಿ? ಹಾ, ಎಷ್ಟು ದಿವ್ಸ ನೀವು ಮಂದಿನ ಮಳ್ಳ ಮಾಡಿ ಕೈಯಾಗ ಒಂದ್ ನಿಂಬೆಕಾಯಿ ಕೊಟ್ಟು ಅಲ್ಲಿ ಕೊಟ್ಟು ಇಲ್ಲಿ ಕೊಟ್ಟು ಇದನ್ನ ಹೆಚ್ಚುಕು ಅದನ್ನ ಹೆಚ್ಚುಕು ಅಂದಿರಿ, ಮಂದಿ ಮಳ್ಳಾಗಿತ್ತು.
ಹ್ಮ್ ಹ್ಮ್ ಹಾ
ಉಪೇಂದ್ರ ಮೊದ್ಲ ಶಾನೆ ಮನುಷ್ಯವ, ಯಾರನ್ನ ಹೆಂಗ ದಾರಿ ತರಬೇಕು, ಯಾರನ್ನ ಹೆಂಗ ತಿದ್ದಬೇಕು ಅನ್ನೋದು ಎಲ್ಲಾ ಗೊತ್ತೈತಿ.
ಹ್ಮ್ ಹ್ಮ್
ಆ ಅವ ಏನ್ ಪಿಕ್ಚರ್ ಮಾಡ್ಯಾನ್ರಿ ಅಪ್ಪ. ಅದಕ್ಕ ಭಕ್ತರೆಲ್ಲ ನಿಮ್ ತೆಗ್ ಬರೋದು ಏನೈತಿ ಅಂತೇಳಿ ಅವ್ನ ಪಿಕ್ಚರ್ ನೋಡೋಕ್ ಹೋಗ್ಯಾರಿ. ಅಲ್ಲಿ ತಿಳ್ಕೊಂಡ್ರೆ ಜೀವನಾನ ಉದ್ಧಾರ ನೋಡ್ರಿ. ತಿಳಿಲಾರ ಅವ್ನ್ಗ ಏನೂ ಇಲ್ಲ, ಮತ್ತ ನಿಮ್ ತೆಗ್ ಬರ್ತಾರ. ತಿಳ್ಕೊಂಡ್ರೆ ನಾವು ಬಟಾ ಬೈಲ್ ಜೀವನ.
ಪಿಕ್ಚರ್ ನೆನಪು ತೆಗಿಬೇಡ ಅವನು, ಬ್ಯಾಡ.
ಯಾಕ್ರಿ ಯಾಕ್ರಿ?
ಯಾಕತ್ ಕೇಳ್ತೀಯಲ್ಲೋ, ಮೊದಲು ನಮ್ಮ ಮಂಗಳ ಕಾಲಿಡಕ್ ಜಾಗ ಇರ್ತಿದ್ದಿಲ್ಲ, ನೀನ ನೋಡಿದಲ್ಲ, ಇಲ್ಲೆಲ್ಲ ಮಂದಿ ನಿಂತಿರ್ತಿತ್ತು.
ಹೌದೌದು.
ಅವರು ಆ ಪಿಕ್ಚರ್ ನೋಡಿರ್ಬೇಕು, ಬದಲಾಗಿರ್ಬೇಕು ಮಂದಿ.
ಎಷ್ಟು ದಿನ ಆತ ಮಂದಿನ ಮೂಢ ನಂಬಿಕೆ ಬದುಕ್ತಾರ್ರಿ, ಎಷ್ಟು ದಿನ ಮಂದಿನ ದಡ್ಡರಾಗಿರ್ತಾರಿ. ಈ ಮಂದಿನ ಶಾನೆ ಮಾಡಾಕತ್ತ ಉಪೇಂದ್ರ ಪಿಕ್ಚರ್ ತೆಗ್ದಾನ್ರಿ.
ಮಂದಿ ಬಾಳ ಶಾನೆ ಬಿಟ್ಟದ್ರಿ. ಇವೆಲ್ಲಾ ಗಂಟ ಮುಟ್ಟಿ ಕಟ್ರಿ. ಈಗ ಇದನ್ ತೆಗೆದು ಒಗಿರಿ, ಈ ಕೊಳ್ಳನ್ ತೆಗಿರಿ, ತೆಗ್ಸಂದ ನಾಲ್ಕು ಮಂದಿ ಒಳ್ಳೇದ್ ಮಾಡ್ರಿ ಬಿಡ್ರಿ. ಅವ್ರು ಬಂದ್ರತ್ತ ಇವ್ರು ಬಂದ್ರತ್ತ ಒಂದ್ ಹಾರ ಕೊಟ್ನೆ ಒಂದ್ ನಿಂಬಿಕಾಯಿ ಕೊಟ್ನೆ ಮಾಡಿ ಚಂದ ಮಂದಿನ ಮಾಡ ಮಾಡ್ಸಂದ್ ರೊಕ್ಕ ಮಾಡೋರು. ರೊಕ್ಕ ಉಳಿತಾಯ್ತ್ರಿ ಅವು. ನಾಳೆ ಯಾವ್ದ್ರ ಜಡ್ ಸೇರ್ಕೊಂಡ್ ಏನ್ರ ಪಾಪ ಚಾಯ್ತ್ರಿ. ಅದೇನಂತಾರಲ್ರಿ, ಕಾನೂನಿಂದ ತಪ್ಸೊಂಡ್ರು ಕರ್ಮದಿಂದ ಯಾರು ತಪ್ಸೋದಾಗ್ಲತ್ತ. ಈಗ ನಿಮಗ್ 4 ದಿನ ಚಂದ ಅನಸ್ತೈತಿ, ಕೈಯಾಗ ರೊಕ್ಕ ಆಡಕತ್ತಾವು, ನಾಳೆ ನಮಗ ರಿಟರ್ನ್ ಹೊಡಿತೈತಿ ಗೊತ್ತಾಗೈತಿ. ಹೋಗಿ ಹೋಗಿ ನಿಮ್ ಜೊತೆ ನಾ ಕೊಡಿಲ್ಲ. ಗಾ ನಿಮ್ ಇನ್ಸ್ಟಾಗ್ರಾಮ್ ಐಡಿ ಬೇಡ, ನೀವು ಬೇಡ, ನಿಮ್ ಸವಾಸ ಬೇಡ, ತಗೋರಿ. ನೀವ ಯಾವ ವಿಡಿಯೋ ಅಪ್ಲೋಡ್ ಮಾಡ್ತೀರಿ ಮಾಡ್ಕೋರಿ. ನಾ ಅಂತೂ ಇರೋ ತಕ ಸತ್ಯ ಹೇಳ್ತೀನಿ, ಮಂದಿನ ದಾರಿ ತರ್ತೀನಿ, ನಾನು ದಾರಿ ಬರ್ತೀನಿ. ಏನ್ ಬೇಕಾದ್ ಮಾಡ್ಕೋತ ಕುಂದ್ರಿ ನೀವು.
ಇಷ್ಟು ದಿನ ಮಕ್ಕಳು ನನ್ ರೊಕ್ಕದಾಗ ಉಂಡು ತಿಂಡು ಎಲ್ಲ ಇಲ್ಲೇ ಮಾಡಿದ್ರು ಮಕ್ಕಳು. ಒಂದ ಒಂದು ಉಪೇಂದ್ರನ ಪಿಕ್ಚರ್ ನೋಡಿ ಬದಲಾದ್ರ. ಆದ್ರ ಪಿಕ್ಚರ್ ಒಳಗಂತದ್ ಏನೈತಿ?
ಅಕ್ಕ, ಆ ಮುತ್ಯರ್ ಕಡೆ ಹೋಗೋಣ, ನನ್ ಗಂಡ ಬರೀ ಭಯಾಕತ್ತಾನ.
ಆ ಮುತ್ಯನ್ ಕಡೆ ಇದ್ದವನ ಹೇಳ ನಾನಿನ ಇಂಥವೆಲ್ಲ ಬರಾಕ್ ಹೋಗ್ಬೇಡ್ರಿ, ಗುಡಿ ಮಠ ಇಂಥದಕ್ ಹೋಗಿ ಏನ್ರ ಬೇಡ್ಕೊಡ್ರಿ ಅಂತೇಳಿ. ಅವ ಹೇಳಿದ ಮಾತ ಕರೆ ಅನ್ಸಕತ್ತೈತಿ ನನಗ.
ಅದೇನೋ ಪೂಜೆ ಮಾಡ್ಬೇಕತ್ತ, ಚಲೋ ಆಕೈತ ಅನ್ನಕತ್ತಿದ್ದ. 10-15 ಸಾವಿರ ರೂಪಾಯಿ ಬೇಡಾಕತ್ತಿದ್ದವ.
ಕೊಡೋರ್ ಎಲ್ ತಕ ಇರ್ತೀರಿ, ಇಸ್ಕೊಳ್ಳೋರ್ ಎಲ್ ತಕ ಇರ್ತಾರ. ಅಂತಲ್ಲಿ ನಂಬಿ 10-15 ಸಾವಿರ ರೂಪಾಯಿ ಕೊಡೋ ಬದ್ಲಿ ಯಾವ್ದ್ರ ಅನಾಥಾಶ್ರಮಕ್ಕೆ ರೊಕ್ಕ ಕೊಡ್ರಿ, ನಿಮ್ಮ ಹೆಸರು ಹೇಳ್ಕೊಂಡು ಊಟ ಮಾಡ್ತಾರ. ಆ ಪುಣ್ಯ ನಿಮ್ಗೆ ತಡ್ತೈತಿ. ನಿಮಗ್ ಹೋಗ್ಬೇಕು ಅನ್ಸಿದ್ರ ಮನಸ್ಸಿಗೆ ಸಮಾಧಾನ ಇರ್ಲಿಕ್ಕಂದ್ರ ಚಲೋ ಚಲೋ ಪುಣ್ಯಾಶ್ರಮಕ್ಕ, ಚಲೋ ಚಲೋ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬರ್ಲಾ. ಹಾ, ನಿಮ್ ಪುಣ್ಯ ತರ್ತೈತಿ. ಅದು ಬಿಟ್ಟ ಅವ್ನ ಯಾವನೋ ಇನ್ಸ್ಟಾಗ್ರಾಮ್ನಾಗ ನೋಡಿದ್ರತ್ತ, ಅವ್ನ ಯಾವನೋ ಇಲ್ಲಿ ನೋಡಿದ್ರತ್ತ, ಅವ್ರ ನಮ್ ನೀವು ಹೋಗೋದು ನಿಮ್ ಜೀವನ ಹಾಳು ಮಾಡ್ಕೊಂಡು ಅಲ್ಲ. ಇದು ಕಲಿಗಾಲ ಐತಿ, ಇಲ್ಲಿ ಕೆಡ್ಸೋರ ಭಾಳ ಮಂದಿ, ಕೂಡ್ಸೋರು ಇರುದಿಲ್ಲ.
ನೀನ ಅಲ್ಲೇನಪ್ಪ ಮುತ್ತೆ ಹಂಗದಾನ ಹಿಂಗದಾನ ಅಂತಂದ್ ಹೇಳಿ ವಿಡಿಯೋ ಮಾಡಿ ಮಾಡಿ ಹಾಕ್ತಿದ್ದಿ.
ಆ ವಿಡಿಯೋ ನೋಡಿ ಆ ಮಾತ್ ನಂಬೆ ಆ ಮುತ್ಯನ್ ಕಡೆ ಬಂದಿದ್ದು. ತಪ್ಪು ನಿಮ್ದೈತಿ ಮೊದಲ.
ನಾ ಏನ್ ಮಾಡಾಕತ್ತೀನಿ, ಯಾರ ಜೋಡಿ ಕೂಡಿ ನಾ ತಪ್ಪು ಮಾಡಾಕತ್ತೀನಿ ಅಂತ ನಂಗೆ ಗೊತ್ತಾಗ್ತಿದಿಲ್ಲ. ಆದ್ರೆ ಈಗೀಗೇನು ಉಪೇಂದ್ರ ಪಿಕ್ಚರ್ ಬತ್ಲಾ, ಆ ಪಿಕ್ಚರ್ ನೋಡಿ ಜೀವನದಾಗ ಹೆಂಗ್ ಬದುಕ್ಬೇಕು ಅನ್ನೋದು ನನಗೆ ಗೊತ್ತಾಗೈತಿ. ಇನ್ನಷ್ಟು ತಿಳ್ಕೊಳ್ಳೋದು ಭಾಳ ಐತಿ. ಅದಕ್ಕೆ ಆ ಮುತ್ಯನ ಸವಾಸ ಬೇಡ ಅಂತ ಬಿಟ್ಟು ಬಂದಿದ್ದು, ನಿಮಗೆಲ್ಲ ತಿಳಿಸಿ ಬುದ್ಧಿ ಹೇಳೋದು. ಏನ್ ಮಾಡ್ತೀರಿ ನಿಮಗೆ ಬಿಟ್ಟಿದ್ದು.
ಅಲ್ಲ, ಆ ಫಿಲಮ್ದಾಗ ಏನೈತಿ ಉಪೇಂದ್ರ ಫಿಲಮ್ದಾಗ?
ನನಗೂ ಅದು ಗೊತ್ತಾಗಲ್ತ್ ನೋಡಕ್ಕ, ಏನಿರ್ಬೋದು.
ಅಲ್ಲೇ ಹೋಗು ನನ್ವಂತ ನೋಡಾಕ.
ನಡಿ ಹೋಗೋಣ.